ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಶೇಷ ಟಾಪಿಕ್ ಏನಂದರೆ ಡಿಜಿಟಲ್ ಮೋಸ ತಡೆಯಲು ವಿಶ್ವಪ್ರಯತ್ನ. ಈ ವಿಷಯವನ್ನು ಕುರಿತು ಇನ್ನಷ್ಟು ಹೆಚ್ಚು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಹಠಾತ್ತನೆ ಮೋಸದ ಪ್ರಕರಣಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಳವಾಗುತ್ತಿರುವುದಕ್ಕೆ ಮೂಲ ಕಾರಣವೇ ಡಿಜಿಟಲ್ ವಹಿವಾಟಿನಲ್ಲಿ ಆಗುತ್ತಿರುವ ಏರಿಕೆ. ಡಿಜಿಟಲ್ transaction ಎಂದರೆ ಬರೀ UPI ಅಲ್ಲ, ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ ಬಳಸಿ ವೆಬ್ಸೈಟ್ಗಳಲ್ಲಿ, ಇ ಕಾಮರ್ಸ್ ಸೈಟ್ಗಳಲ್ಲಿ ಮಾಡುವ ವಹಿವಾಟುಗಳೂ ಕೂಡ ಸೇರಿರುತ್ತವೆ. UPI ವ್ಯವಸ್ಥೆ ಬಂದ ಮೇಲೆ ಹಣಕಾಸಿಗೆ ಸಂಬಂಧಿಸಿದ ತಂತ್ರಜ್ಞಾನವನ್ನು ಬಳಸುವ ಬಗ್ಗೆ ಅಷ್ಟೇನೂ ತಿಳುವಳಿಕೆ ಇಲ್ಲದಿದ್ದವರೂ ಕೂಡ ಬಳಸುವುದಕ್ಕೆ ಶುರು ಮಾಡಿದರು. ಇದರಿಂದ ಆದ ಸಮಸ್ಯೆ ಏನೆಂದರೆ, ಅವರನ್ನು ಸುಲಭವಾಗಿ ಸುಳ್ಳು ಹೇಳಿ ಯಾಮಾರಿಸಬಹುದು. ಒಂದು ವಿಧದ ಸುಳ್ಳು ಹೆಚ್ಚು ಪ್ರಚಾರವಾಗಿ ಅದು ಜನರಿಗೆ ತಿಳಿದು ಹೋಯಿತು ಎನ್ನುವ ಹೊತ್ತಿಗೆ ಮೋಸಗಾರರು ಹೊಸ ತಂತ್ರವನ್ನು ಹುಡುಕಿಕೊಂಡಿರುತ್ತಾರೆ. ಉದಾಹರಣೆಗೆ, UPI ಬಂದ ಹೊಸತರಲ್ಲಿ ಹಣ ವಿನಂತಿ ಮಾಡುವುದಕ್ಕೆ ಸಂಬಂಧಿಸಿದಂತೆ ಎನ್ ಪಿ ಸಿ ಐ ಒದಗಿಸಿದ್ದ ಅಷ್ಟೇನೂ ಜನಪ್ರಿಯವಾಗದಿದ್ದ ಒಂದು ಸೌಲಭ್ಯವನ್ನು ಬಳಸಿಕೊಂಡು ಮೋಸಗಾರರು ಜನರನ್ನು ಯಾಮಾರಿಸುತ್ತಿದ್ದರು. ಆದರೆ ಈಗ ಜನರಿಗೆ ಆ ತಂತ್ರ ತಿಳಿದು ಹೋಗಿದೆ. ಹೀಗಾಗಿ ಮೋಸಗಾರರು ಬೇರೆ ಬೇರೆ ತಂತ್ರಗಳನ್ನು ಹುಡುಕಿಕೊಂಡಿದ್ದಾರೆ. ದುರದೃಷ್ಟವಶಾತ್ ಯಾವ ದೇಶದಲ್ಲೂ ಇದಕ್ಕೊಂದು ಚಳುವಳಿಯ ರೂಪವೋ ಅಥವಾ ಸರ್ಕಾರೇತರ ಸಂಸ್ಥೆಗಳ ಬೆಂಬಲವೋ ಯಾವುದೂ ಸಿಕ್ಕಿಲ್ಲ. ಜನರೇ ಸ್ವಯಂ ಪ್ರೇರಿತವಾಗಿ ನಿಯಂತ್ರಕ ಸಂಸ್ಥೆಗಳ ಕ್ರಮಗಳಿಂದಾಗಿ ಅಲ್ಪ ಸ್ವಲ್ಪ ಮಟ್ಟಿಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ನಡೆಯುತ್ತಿದೆ. ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಟ್ಟು ತೊಂಬತ್ತೈದು ಸಾವಿರ ಡಿಜಿಟಲ್ ಮೋಸದ ಪ್ರಕರಣಗಳು ವರದಿಯಾಗಿವೆ. ಅದಕ್ಕೂ ಹಿಂದಿನ ವರ್ಷ ಸುಮಾರು ಎಂಬತ್ನಾಲ್ಕು ಸಾವಿರ ಮೋಸದ ಪ್ರಕರಣಗಳು ವರದಿಯಾಗಿದ್ದವು. ಹಾಗೆಂದ ಮಾತ್ರಕ್ಕೆ ಒಟ್ಟು ಎಂಟುನೂರ ಅರವತ್ತೈದು ಕೋಟಿ ವಹಿವಾಟುಗಳ ಪೈಕಿ ಇದು ಸುಮಾರು ಶೇಕಡ ಹತ್ತರಷ್ಟು. ಸುಮಾರು ಇದೇ ಶೇಕಡವಾರು ಮೋಸದ ವಹಿವಾಟುಗಳು ಸಿಂಗಾಪುರದಲ್ಲೂ ನಡೆದಿವೆ. ಹಣಕಾಸು ವ್ಯವಸ್ಥೆ ವಿಷಯದಲ್ಲಿ ಸಿಂಗಾಪುರದ ವ್ಯವಸ್ಥೆ ಅತ್ಯಂತ ಕಟ್ಟುನಿಟ್ಟು ಎಂದೇ ಹೇಳಲಾಗುತ್ತದೆ. ಆದರೆ ಅಲ್ಲೂ ಮೋಸಗಾರರಿಗೇನೂ ಅಂಜಿಕೆ ಇಲ್ಲದಂತಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹೋಲಿಸಿದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೋಸದ ಪ್ರಕರಣಗಳಲ್ಲಿ ಶೇಕಡ ಎಪ್ಪತ್ತರಷ್ಟು ಹೆಚ್ಚಳವಾಗಿದೆ. ಮುಂದುವರಿದ ದೇಶಗಳಾದ ಅಮೆರಿಕ, ಯುರೋಪ್ ದೇಶಗಳಲ್ಲೂ ಇದೇ ಪರಿಸ್ಥಿತಿ ಇದೆ.
ಇದಕ್ಕೆ ಎಲ್ಲ ದೇಶಗಳು ಪರಿಹಾರ ಹುಡುಕುತ್ತಿವೆ. ಆದರೆ ಯಾವ ದೇಶದಲ್ಲೂ ಈ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಸಿದ್ಧ ಪರಿಹಾರವಿಲ್ಲ. ಅಷ್ಟಕ್ಕೂ ಈ ಯಾವುದೇ ಮೋಸದ ಪ್ರಕರಣಗಳು ಈ ವ್ಯವಸ್ಥೆಯನ್ನೋ ಅಥವಾ ತಂತ್ರಜ್ಞಾನವನ್ನೋ ದುರ್ಬಳಕೆ ಮಾಡಿಕೊಂಡಿದ್ದಲ್ಲ. ಬದಲಿಗೆ ಈ ತಂತ್ರಜ್ಞಾನದ ಬಗ್ಗೆ ಜನರಲ್ಲಿರುವ ಅಜ್ಞಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಷ್ಟೆ. ನಾವೀಗ ವ್ಯಾಪಕವಾಗಿ ಬಳಸುತ್ತಿರುವ QR code ಕೂಡ ಆರಂಭದ ದಿನಗಳಲ್ಲಿ ಮೋಸದ ಪ್ರಕರಣಗಳಿಗೆ ಸಿಕ್ಕಿ ಹೆಸರು ಕೆಡಿಸಿಕೊಂಡಿತ್ತು. ಆದರೆ ಅಂತಹ ಸಮಸ್ಯೆಗಿಂತ ಅದರ ಅನುಕೂಲವೇ ಹೆಚ್ಚಿದ್ದುದರಿಂದ ಜನರು ಬಳಸುವುದನ್ನು ಮುಂದುವರಿಸಿದರು. ಎಲ್ಲ ದೇಶಗಳಲ್ಲೂ ಇದನ್ನು ತಡೆಯುವುದು ಹೇಗೆ ಎಂಬ ವಿವಿಧ ರೀತಿಯ ಸಂಶೋಧನೆಗಳು ನಡೆಯುತ್ತಿವೆ. ಇತ್ತೀಚೆಗೆ ಇಂಟರ್ಪೋಲ್ ಕೂಡ ಈ ಸಂಬಂಧ ಮಾಹಿತಿ ಹಾಗೂ ತಿಳುವಳಿಕೆಯ ವರದಿಯನ್ನು ಬಿಡುಗಡೆ ಮಾಡಿತ್ತು. ಆರ್ ಬಿ ಐ ಅಂತೂ ಕಾಲಕಾಲಕ್ಕೆ UPI ಹಾಗೂ ಕಾರ್ಡ್ transaction ಮಾಡುವಾಗ ಯಾವ ಯಾವ ರೀತಿಯ ಎಚ್ಚರಿಕೆ ವಹಿಸಬೇಕು ಎಂಬ ಮಾಹಿತಿ ಪ್ರಕಟಿಸುತ್ತಲೇ ಇರುತ್ತವೆ. ಜೊತೆಗೆ ಜನಸಾಮಾನ್ಯರಿಗೆ ಎಸ್ ಎಂ ಎಸ್ ಮೂಲಕವೂ ಆರ್ ಬಿ ಐ ಮಾಹಿತಿ ಕಳುಹಿಸುತ್ತಿರುತ್ತದೆ. ಈ ಮೋಸ ತಡೆಯುವ ಏಕೈಕ ಉಪಾಯವೇನೆಂದರೆ ಜನರೇ ಈ ಬಗ್ಗೆ ಜಾಗೃತರಾಗುವುದು. ಇದೆಲ್ಲದರಾಚೆ ಕಳೆದೊಂದು ವರ್ಷದಿಂದ ಎನ್ ಪಿ ಸಿ ಐ ತನ್ನ UPI ಸೌಲಭ್ಯದಲ್ಲಿ ಹಲವು ಹೊಸ ಹೊಸ ಸೌಲಭ್ಯಗಳನ್ನು ತರುತ್ತಿದೆ. ಡೆಲಿಗೇಟ್ ಪೇಮೆಂಟ್ ಎಂಬ ವ್ಯವಸ್ಥೆಯನ್ನು UPI ನಲ್ಲಿ ಪರಿಚಯಿಸುವುದಕ್ಕೆ ಎನ್ ಪಿ ಸಿ ಐ ಸದ್ಯ ಚಿಂತನೆ ನಡೆಸಿದೆ. ಇದರಿಂದ ಬ್ಯಾಂಕ್ ಅಕೌಂಟ್ ಇಲ್ಲದವರೂ ಕೂಡ UPI ಬಳಕೆ ಮಾಡುವುದಕ್ಕೆ ಸಾಧ್ಯವಾಗುತ್ತದೆ. ಇದು ಅನುಕೂಲವೇನೋ ಹೌದು, ಆದರೆ ಸಮಸ್ಯೆ ಇರುವುದು ಈಗಾಗಲೇ UPI ನಲ್ಲಿ ಮೋಸದ ಪ್ರಕರಣಗಳು ಹೆಚ್ಚುತ್ತಿರುವುದರಿಂದ. ಇದನ್ನೂ ಪರಿಚಯಿಸಿದರೆ ಮೋಸಗಾರರಿಗೆ ಜನರನ್ನು ಮೋಸ ಮಾಡುವುದು ಇನ್ನಷ್ಟು ಸುಲಭವಾದೀತು ಎಂಬುದು ತಂತ್ರಜ್ಞಾನ ಪರಿಣಿತರು ಆತಂಕವನ್ನು ವ್ಯಕ್ತಪಡಿಸುತ್ತಿದ್ದಾರೆ.